ದೇಶದ ಪ್ರಧಾನಿಗಳು ಅವ್ರ ಮಾತು ವಿಚಾರಗಳು ಈ ವ್ಯವಸ್ಥೆಯಲ್ಲಿ ಸರಿಯಾದದ್ದಿಲ್ಲ. ಅವರೆಲ್ಲೋ ಹತಾಶೆ ಆಗಿದ್ದಾರೇನೋ ಅನ್ನಿಸ್ತಾ ಇದೆ ಅವ್ರ ಮಾತುಗಳು. ನಾಗಮಂಗಲದಲ್ಲಿ ಆಗ್ತಕ್ಕಂಥ ಘಟನೆ ಏನು, ಹೇಗೆ, ಏನು ತಿಳಿದುಕೊಳ್ಳಾರ್ದೆ ಹಾಗೆ ಮಾತನಾಡ್ತಕ್ಕಂಥದ್ದು. ಈ ರೀತಿ ಕೋಮು ಪ್ರಚೋದನೆಗೆ ವಿಚಾರದಲ್ಲಿ ಮೋದಿಯವರ ವಿಚಾರಧಾರೆನೇ ಬೇರೆ ಇದೆ. ಒಂದೇ ಧರ್ಮವನ್ನು ಎತ್ತಿ ಕಟ್ಟತಕ್ಕಂಥ ಕೆಲಸದಲ್ಲಿ ನಮ್ಮ ದೇಶದ ಪ್ರಧಾನಿಗಳಿದ್ದರೆ ಇದಕ್ಕಿಂತ ದುರ್ದೈವ ಸಂಗತಿ ಮತ್ತೊಂದಿಲ್ಲ. ದೇಶದ ಪ್ರಧಾನಿ ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ಕಾಣ್ತಕ್ಕಂಥದ್ದು. ನಮ್ಮ ಸಂವಿಧಾನ ಸರ್ವಧರ್ಮ ಸರ್ವ ಜಾತಿಗಳನ್ನ ಗೌರವಿಸಬೇಕು ಅಂತಕ್ಕಂಥದ್ದು ಹೇಳಿದೆ. ಆದರೆ ನಮ್ಮ ಪ್ರಧಾನಿಗಳ ಮಾತು ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಸಂವಿಧಾನಕ್ಕೆ ವಿರೋಧ ನೀತಿ ಇದೆ. ಇಂಥವರು ದೇಶದ ಪ್ರಧಾನಿಗಳಾದಾಗ ಹಿಂದುಳಿದವರು, ಬೇರೆ ಧರ್ಮದವರು ನೋವನ್ನು ಅನುಭವಿಸ್ತಾರೆ. ಇಂಥವ್ರು ನಮ್ಮ ಪ್ರಧಾನಿಗಳಿದ್ದಾರೆ ಅಂತಕ್ಕಂಥ ನೋವು ವಿಶ್ವದಲ್ಲೇ ಎಲ್ಲೊಂದು ಕಡೆ ಅವ್ರ ಬಗ್ಗೆ ಬೇರೆ ಭಾವನೆ ಇದೆ. ಗುಜರಾತ್ ಮುಖ್ಯಮಂತ್ರಿಗಳಿದ್ದಾಗ ಬೇರೆ ರಾಷ್ಟ್ರಗಳಿಗೆ ಬರಬೇಡಿ ಅಂತಕ್ಕಂಥದ್ದು ಇತ್ತು, ಇವರಿಗೆ ವೀಸಾ ಕೊಡ್ಲಾರ್ತಕ್ಕಂಥದ್ದು ಇತ್ತು. ಇದು ದುರ್ದೈವ ಸಂಗತಿ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.